ಹಾಕಿ ದಾರ. ಹಾದಿ ಸಿಗುವುದಿಲ್ಲ. ತಿಳಿದ ನೋಡಿ ಸೊಸಿ. ಹೋಗಬೇಕು ಭಕ್ತರ ಭಂಡಾರ ತ್ಯಾಸಿ. ಕೊಟ್ಟಿ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥಗೆ ಜ್ಞಾನ ಸಿ ಆ ಕೊಟ್ಟಿ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥಗ ಜ್ಞಾನ ಸಿ.
ಹೋಗಬೇಕು ಭಕ್ತರ ಭಂಡಾರ ಬೆಳಸೆ. ಕ್ವಾಟೆ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥಗ ನೆನಸೆ. ಆ ಕೋಟೆ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥ ನೆನಸೆ.
ವಾದ ಹಾಕಿದರ ಹಾದಿ ಸಿಗುವುದಿಲ್ಲ ತಿಳದ ನೋಡ್ರಿ
ಸೋಸೆ.
ಹೋಗಬೇಕು ಭಕ್ತಿಲ ಬಂಡಾರ
ಬೆಳಸೆ.
ಕೋಟಿ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥಗ ಜ್ಞಾನಸಿ. ಆ ಕೋಟಿ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗುರುನಾಥಗ ಜ್ಞಾನಸಿ.
ಹೋಗಬೇಕು ಭಕ್ತರ ಭಂಡಾರ ಬೆಳಸೆ. ಕೋಟೆ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗೋರನಾಥಗ ನೆನಸೆ. ಆ ಕೋಟೆ ಗುಣಗಳೆಲ್ಲ ಬಿಟ್ಟ ಬಿಡಬೇಕು ನಾವು ಗೋರನಾಥ ನೆನಸೆ.
ಪಾಪ ಮಾಡಿ ನೀವು ಕರ್ಮ ತೊಳೆಯುವುದಕ್ಕ ಹೋಗುತ್ತೀರ ಕಾಶಿ. ಕಾಶಿಗೆ ಹೋದ್ರ
ತಪ್ಪುದಿಲ್ಲ.
ಮಾಡಿದ ಪಾಪಕ ಲೆಕ್ಕ ಇರತಾದ ಮ್ಯಾಗ
ಲೆಕ್ಕ ಇರ್ತಾದ ಒಂದು
ಒಯ್ತಾನೋ ಜಾಡಸಿ.
ಜಾಡಸಿ.
ಮಾಡಿದ ಪಾಪಕ ಲೆಕ್ಕ ಇರತಾದ ಮ್ಯಾಗ
ಇರತಾದ ಮ್ಯಾಗ
ಒಯ್ತಾನೋ ಜಾಡಸಿ.
ವಾದಕದರ ಹಾದಿ ಸಿಗುವುದಲ್ಲ ಹೇಳದ ನೋಡ ಸೋಸೆ ಹೋಗಬೇಕು ಮಾತೇನ ಮಾಡಾರ ಬೆಳಸೆ. ಪಾಟಿ ಗುಣಗಳೆಲ್ಲ ಬೇಟ ಬಿಡಬೇಕು ನಾವು ಗುರುನಾಥ ನೆಲಸೆ. ಕೋಟೆ ಗುಣಗಳೆಲ್ಲ ಬೇಟ ಬಿಡಬೇಕು ನಾವು ಗುರುನಾಥ ನೆಲಸೆ.
ಇಲ್ಲೊಂದು ಮಾತ ಹೆಂಗ ನೆನಪಿಗೆ ಬರ್ತೈತಿ ಬೀರೋಣ್ಣ?
ಹೆಂಗ್ರಿಪ್ಪ ಮಾತಾ?
ನಾವು ಹೆಂಗೆ ಇರಲಿ.
ಅಣ್ಣ, ಮೈಕ್ ಸರಿ ಇಡು ಜರ.
ಏತಮ್ಮ ಹಟ್ ನಿನಗೆ ಈ ಕಡೆ ನೋಡು.
ಮೈಕ್ ಜರ ಸರಿ ಇಡು.
ಇಲ್ಲ, ಯಾವಾದಾರ ಇರಲಿ, ಈ ಕಡೆ ಲಕ್ಷ್ಯ ಇರಲಿ ನಿಂದು.
ಹಲೋ.
ಇಲ್ಲಿ ಒಂದು ಮಾತು ಹೆಂಗಂದ್ರ,
ಹೆಂಗ್ರಿಪ್ಪ?
ಮಂದಿ ಗೊತ್ತಿರ್ಲಾರಂಗ ಪಾಪ ಮಾಡ್ರಿ.
ಹೌದಾ?
ಹೆಂಗ?
ಮಂದಿಗೆ.
ಮಂದಿ ಗೊತ್ತಿರ್ಲಾರಂಗ ಪಾಪ ಮಾಡ್ರಿ. ಈ ಪಾಪದು ಭಗವಂತ ಗೊತ್ತಾಗ್ತದ.
ಹೌದಿಪ್ಪ, ಹೌದಾ.
ಅವನಿಗೆ ಗೊತ್ತಾಗ್ತದ.
ಹಾ, ಗೊತ್ತಾಗ್ತದ.
ನೀವು ಪಾಪ ಮಾಡಿ ಕಾಶಿಗೆ, ಶ್ರೀಶೈಲಕ್ಕ,
ಹಾ,
ಅಲ್ಲೆಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ, ಪಂಡಾರಿಪುರಕ್ಕ ಆದ್ರ ದೇವರ
ಹಾ, ಎಂದೂ ಮೆಚ್ಚುವುದಿಲ್ಲ.
ಮೆಚ್ಚೋದಿಲ್ಲ, ಭೇಟಿ ನಿಮಗೆ ಆಗೋದಿಲ್ಲ.
ಹೌದಾ?
ಇದು ಹಿರಿಯರು ಹೇಳುವಂತ ಮಾತೈತಿ.
ಹಾ, ಬರಬ್ರಿ.
ಬರಬರಲ್ಲ? ಅದಕ್ಕೆ ಈ ಶರೀರ ಅನ್ನುವಂಥದ್ದು ಹೆಂಗೈತಿ ಅಂದ್ರೆ ಒಂದು ಗಂಡ ಹೆಣ್ಣೈತಿ.
ಒಂದು ಹೆಣ್ಣ. ಹೌದು.
ಈ ಶರೀರದೊಳಗ ಗಂಡನ ಮಾಡ್ಕೊಂಡ್ರೆ ಮೋಕ್ಷ ಐತಿ.
ಹೌದು.
ಈ ಶರೀರದೊಳಗ
ಗಂಡನ ಮಾಡ್ಕೊಂಡ್ರ
ಮೋಕ್ಷ ಐತಿ, ಗಂಡನ ಮಾಡ್ಕೊಳ್ಳಿಲ್ಲ ಅಂದ್ರ ಇದು ಯಾಕಂದ್ರ ಅಧ್ಯಾತ್ಮದ ಅನುಗುಣವಾಗಿ ಮಾತು ಬರ್ತೈತಿ.
ಮೋಕ್ಷ ಇಲ್ರಿಪ್ಪ. ಹೌದು.
ಈ ಸದ್ಯ ಇದರ ಮುಂದ ನಾ ಎಲ್ಲಿಗೆ ಬಿಟ್ಟಲ್ಲ, ಇದರ ಮುಂದೆ ಹಾಡಬೇಕಾಗಿತ್ತಂದ್ರ ಶಾಸ್ತ್ರದ ಅನುಗುಣವಾಗಿ ಅಧ್ಯಾತ್ಮದ ನುಡಿಗಳನ್ನು ನಾವು ಕೂಡಿಸಿದೆವು.
ಹಾ, ಹೌದು, ಹೌದು, ಹೌದು.
ನಾವರೇ ಎಲ್ಲ ಚಲೋನ ಹಾಡ್ದೇವು, ನಮ್ಮ ಅಣ್ಣ ಹಿಂಗ್ಯಾಕೆ ಹಾಡ್ದತ್ತ ತಿಳ್ಕೊಬಾರ್ದು.
ಹಾ. ತಿಳ್ಕೊಬಾರ್ದು ತಿಳ್ಕೊಬಾರ್ದು.
ಇದು ಅಧ್ಯಾತ್ಮದ ನುಡಿ ಐತಿ.
ಹೌದು.
ಅದಕ್ಕೆ ನಾ ಇಲ್ಲಿ ತಿಳಿಸಿ ಹೇಳಿ ಪದ್ಯ ಹಾಡ್ಲಿಕ್ಕೆ ಹೋಗ್ತೀನಿ ನಾನು.
ಹಾ ಹಾ ಹಾಡಲ್ಲ.
ನಾನು ಗಪ್ಪಾಗಿ ಹಾಡವನೇ.
ಹಾ.
ಅಂತಿಂತ ಮ್ಯಾಳಿದ್ರೆ ಗಪ್ಪಾಗಿ ಭಾಳ ಜಾಗದೊಳಗೆ ಹಾಡೀನಿ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಇಲ್ಲಿ ತಿಳಿಸಿ ಹೇಳಿ ಕಿಸಂದ್ರ ಹಾಡೋದೈತೆ.
ಹಾ.
ಅಧ್ಯಾತ್ಮದ ನುಡಿ ಏನು ಜೋಡಿಸಿದೆ ಇವತ್ತು ಕೇಳಿದ್ರೆ, ಪಾಪದ ಗಂಟ ಬೆಚ್ಚ ಒಯ್ದು ಕಟ್ಟಕ ಹಚ್ಚಿ ಹಲ್ಲ ಮುರಿತರ ಎಣ ಎಣಸಿ ಗಂಡನ ಮಾಡ್ಕೋ ಹೋಗ್ತಾನ ಬಂದನ ಬೀಳಸಿ.
ಏನ್ರಿಪ್ಪ?
ಏ ಗಂಡಿಲ್ಲದ ಗೈಯಾಳಿ
ಆಗಿ ತಿರಗ ಬ್ಯಾಡ ಕಟ್ಕೋತಾಳಿ ಪೋಣಸಿ.
ಗಂಡಿಲ್ಲದ ಗೈಯಾಳಿ ಆಗಿ ತಿರಗ ಬ್ಯಾಡ ಕಟ್ಕೋತಾಳಿ ಪೋಣಸಿ.
ಕೋಟೆ ಗುಣಗಳೆಲ್ಲ ಬೇಟ ಬಿಡಬೇಕಲ್ಲ ಗುಣನಾಟಗಳೆನಸೆ. ಕೋಟೆ ಗುಣಗಳೆಲ್ಲ ಬೇಟ ಬಿಡಬೇಕು ಗುಣನಾಟ ನೆನಸೆ.
ಅಧ್ಯಾತ್ಮದ ಪದ ಅನುಭವ ಮಾಡಿಕೊರ ಹಾಡಲ ನಾಯಾಸಿ. ಸುಳ್ಳಂದ್ರ ಹೋಗ್ತೀನಿ ಪುರಾಣ ತೋರಿಸಿ. ಏ ಅರ್ಥವಿಲ್ಲದ ಪಾದ ವ್ಯರ್ಥ ಹಾಡುದು ಬ್ಯಾಡ, ಹೇಳ್ತೀನಿ ಕೈ
ಜೋಡಸಿ.
ಅರ್ಥವಿಲ್ಲದ ಪಾದ ವ್ಯರ್ಥ ಹಾಡುದು ಬ್ಯಾಡ, ಹೇಳ್ತೀನಿ ಕೈ ಜೋಡಿಸಿ.